ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಾವು ಬೆಳೆದಿರೋಂಥ ನಿಂಬೆಹಣ್ಣಲ್ಲಿ ಉಪ್ಪಿನಕಾಯಿ ಮಾಡೋಣ ಅಂತ. ಎಲ್ಲ ನಿಂಬೆಕಾಯಿನ ಹಾರ್ವೆಸ್ಟ್ ಮಾಡಬೇಕಾದ್ರೆ ನಾನು ವೀಡಿಯೋ ಮಾಡಿಲ್ಲ. ನೋಡಿ, ತೊಳೆದ್ಬಿಟ್ಟು ನೀಟಾಗಿ ಒರೆಸಿ, ಸ್ವಲ್ಪನೂ ತೇವ ಇರಬಾರ್ದು, ನೀಟಾಗಿ ಒರೆಸ್ಬಿಟ್ಟು ಒಂದು ನಿಂಬೆಹಣ್ಣಲ್ಲಿ ಒಂದು 2-3 ಹೋಳು ಮಾಡಿದ್ದೀನಿ, ಜಾಸ್ತಿ ಸಣ್ಣದಾಗಿ ಹಚ್ಚಿಲ್ಲ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಮೆಣಸಿನ್ಕಾಯಿ ಮತ್ತು ಹಾಗಲಕಾಯಿ ಅದು ಕೂಡ ನಮ್ಮ ಗಿಡದ್ದೇ, ಜಸ್ಟ್ ಫ್ಲೇವರ್ಗೆ ಹಾಕ್ತಾಯಿದ್ದೀನಿ. ಹಾಗಲಕಾಯಿ ನಾವು ಇದ್ರ ಜೊತೆಗೆ ಹಾಕೋದ್ರಿಂದ ಹಸಿದನ್ನೇ ತಿಂದ್ರೂ ಅದು ಹಸಿದೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಮಾಗಿದ್ಮೇಲೆ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಇವಾಗ ನಾನು ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಎಲ್ಲನೂ ಹಾಕ್ಬಿಟ್ಟು ಮುಚ್ತಾಯಿದ್ದೀನಿ. ಒಂದು 4 ಡೇಸ್ ಅಥವಾ 3 ಡೇಸ್ ಆದಮೇಲೆ ಮತ್ತೆ ಓಪನ್ ಮಾಡಿ ಉಪ್ಪಿನಕಾಯಿಗೆ ರೆಡಿ ಮಾಡ್ಕೋಬೇಕು. ಒಂದು 1/4 ಟೇಬಲ್ ಸ್ಪೂನ್ ಮೆಂತ್ಯ, ಸಾಸಿವೆ 1/4 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಮೆಂತ್ಯ ಕಹಿ ಇರೋದ್ರಿಂದ ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಮತ್ತು ಅದನ್ನು ಪೌಡ್ರು ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಬಾಣಲೀಲಿ ಎಣ್ಣೆ, ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೇಕಾದವರು ಇಂಗುನೂ ಹಾಕ್ಬೋದು, ನಾನು ಇಂಗನ್ನ ಸ್ಕಿಪ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಯಾರೂ ಇಂಗನ್ನ ಇಷ್ಟಪಡಲ್ಲ ಅಂತ. ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕಿದ್ದೆ. ಮತ್ತು ಗ್ಯಾಸ್ ಆಫ್ ಮಾಡಬೇಕು. ಇವಾಗ ಗ್ಯಾಸ್ ಆಫ್ ಮಾಡಿದ್ದಾದಮೇಲೆ ಅದೇ ಬಿಸಿಗೆ ಅರಿಶಿನ ಹಾಕಬೇಕು. ಅದೇ ಬಿಸಿಲೇ ಅದು ಚೆನ್ನಾಗಿ ಬೇಯುತ್ತೆ, ರೋಸ್ಟ್ ಆಗುತ್ತೆ. ಮತ್ತು ನಾವು ನಿಂಬೆಹಣ್ಣೆಲ್ಲ ಸ್ವಲ್ಪ ಮಾಗಿದೆ 4 ದಿವಸ ಆದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಮೆಂತ್ಯನೂ ಸಾಸಿವೆ ಪೌಡ್ರು ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಅದರಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಉಪ್ಪು ಮತ್ತು ಖಾರ ಜಾಸ್ತಿ ಹಾಕಿದಷ್ಟು ಮತ್ತು ಎಣ್ಣೆ ನಾವು ಜಾಸ್ತಿ ಹಾಕಿದಷ್ಟು ಉಪ್ಪಿನಕಾಯಿ ಬೇಗ ಹಾಳಾಗೋದಿಲ್ಲ. ಇದು ಇನ್ನೂ ಒಂದು ಸ್ವಲ್ಪ ದಿನ ಆದಮೇಲೆ ಉಪ್ಪು ಖಾರ ಕಡಿಮೆನೇ ಆಗ್ತಾಯಿರುತ್ತೆ ಅದರಲ್ಲಿ. ನಾನು ಜಸ್ಟ್ ಒಂದು ತಿಂಗಳು 2 ತಿಂಗಳು ಅಷ್ಟೇ ನಮ್ಮ ಮನೆಗೆ ಇದು ಖಾಲಿ ಆಗಿಬಿಡುತ್ತೆ. ಇನ್ನೂ ವರ್ಷಾನುಗಟ್ಟಲೆ ಇಕ್ಕೊಳೋರು ಇನ್ನೂ ಸ್ವಲ್ಪ ಎಣ್ಣೆನೂ ಜಾಸ್ತಿ ಹಾಕಬೇಕಾಗುತ್ತೆ. ಸೊ ನಾನದು ಎಣ್ಣೆ ತಣ್ಣಗಾಗಿದೆ ಇವಾಗ, ಬಿಸಿ ಇರೋ ಟೈಮಲ್ಲಿ ಹಾಕಬಾರ್ದು, ಉಪ್ಪಿನಕಾಯಿ ಹಾಳಾಗುತ್ತೆ. ನಾವೇನು ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಬೇಕಂದರೆ ಇನ್ನೊಂದು ಸ್ವಲ್ಪ ಖಾರದ ಪುಡಿನೂ ಆ್ಯಡ್ ಮಾಡ್ಕೋಬೋದು. ನಾನು ಇದರಲ್ಲಿ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೋಬೇಕು ಅನ್ನಿಸ್ತಾ ಇದೆ, ಸ್ವಲ್ಪ ಸಾಲ್ಟೇಜ್ ಬರ್ಬೋದು ಅಂತ ಇನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಅದಲ್ಲದೆ ನಮ್ಮ ಮನೇಲಿ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಇಷ್ಟಪಡ್ತಾಳೆ ನನ್ನ ಮಗಳು. ಸೊ ಅದಕ್ಕೆ ನಾನು ಈ ಟೈಮಲ್ಲಿ ನೋಡಿ ಎಣ್ಣೆ ಜಾಸ್ತಿ ಥರ ಕಾಣಿಸ್ತಿದೆ, ಅದು ಮಾಗ್ತಾ ಮಾಗ್ತಾ ಸ್ವಲ್ಪ ಎಣ್ಣೆ ಹೀರ್ಕೊಳ್ಳುತ್ತೆ ನಿಂಬೆಹಣ್ಣು.
ಅದಕ್ಕೋಸ್ಕರ ನಾನು ಇನ್ನೊಂದು ಸ್ಪೂನು ಖಾರದ ಪುಡಿ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋತೀನಿ. ಈ ಥರ ನಾವು ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಲೋ BP ಇರೋರಿಗೆ ಡಾಕ್ಟ್ರೇ ಸಜೆಸ್ಟ್ ಮಾಡ್ತಾರೆ ಉಪ್ಪಿನಕಾಯಿ ತಿನ್ನಿ ಅಂತ. ಯಾಕೆಂದರೆ ನಾವು ಉಪ್ಪಿನಕಾಯಿ ಮಾಡೋ ಟೈಮಲ್ಲಿ ಉಪ್ಪು ಮತ್ತು ಖಾರ ಎಲ್ಲ ಜಾಸ್ತಿ ಹಾಕ್ತೀವಲ್ಲ, ಸೊ ಅದಕ್ಕೆ ಡಾಕ್ಟ್ರು ಸಜೆಸ್ಟ್ ಮಾಡೋದು. ನೋಡಿ, ಆಫ್ಟರ್ 4-5 ಡೇಸ್ ಆದಮೇಲೆ ಈ ಥರ ಆಗಿರುತ್ತೆ ಉಪ್ಪಿನಕಾಯಿ. ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರೋ ಥರ ಇದೆ. ದಯವಿಟ್ಟು ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೆ ಇನ್ನೂ ಅಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗತ್ತೆ. ಎಲ್ರಿಗೂ ಧನ್ಯವಾದಗಳು. Thanks for watching.